ಇನ್ನು ಜನುಮದ ಜೋಡಿ ಸಿನಿಮಾದ ನಾಯಕಿ ನಟಿಯಾಗಿರುವಂಥ ಶಿಲ್ಪಾ ಅವರು ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಜನುಮದ ಜೋಡಿ ಸಿನಿಮಾದ ಮೂಲಕ ಅತಿ ಹೆಚ್ಚು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂದರೆ ಅದು ಶಿಲ್ಪಾ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾದಂಥ ಈ ಸಿನಿಮಾ ಬರೋಬ್ಬರಿ ಐನೂರು ದಿನಗಳು, ಅಂದರೆ ಒಂದೂವರೆ ವರ್ಷಗಳ ಕಾಲ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಓಡ್ತು ಅಂತಲೂ ಕೂಡ ಹೇಳ್ಬೋದು. ಭಾಳ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ಮತ್ತು ಸಕ್ಸಸ್ಸನ್ನು ಕೂಡ ತಂದುಕೊಟ್ಟಿತ್ತು ಶಿಲ್ಪಾರಿಗೆ. ಇನ್ನು ಈ ನಟಿ ಸದ್ಯ ಈಗ ಚೆನ್ನೈನಲ್ಲಿ ವಾಸವಾಗಿದ್ದಾರೆ. ಮತ್ತು ಈ ನಟಿಗೆ ಮಗಳು ಸಹ ಅವಂತಿಕಾ ಎಂಬ ಒಬ್ಬಳು ಮಗಳು ಸಹ ಇದ್ದಾರೆ. ಈ ಸದ್ಯ ಅವರಿಗೂ ಕೂಡ ಈಗ ಹದಿನಾರು ವರ್ಷ ವಯಸ್ಸಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ನಟಿ ಶಿಲ್ಪಾ ಅವರು ಎರಡು ಸಾವಿರದ ಒಂದರಲ್ಲಿ ಕೂಡ ಇವರು ಮದುವೆ ಆಗುವಂಥವ್ರು ಆಗಿದ್ದಾರೆ. ಇನ್ನು ಈಗಾಗಲೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಇಪ್ಪತ್ತೈದು ವರ್ಷಗಳೇ ಕಳೀತಿದೆ ಅಂತ ಸಹ ಹೇಳ್ಬೋದು. ಸದ್ಯ ಕನ್ನಡ ಸಿನಿಮಾದ ಸಂಪೂರ್ಣವಾಗಿ ದೂರ ಉಳಿದು ಈಗ ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಎರಡು ಸಾವಿರದ ಇಸ್ವಿಯಿಂದ, ಅಂದರೆ ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳಿಂದ ಕೂಡ ಈಗಾಗಲೇ ಸಿನಿಮಾ ರಂಗದಿಂದ ಇನ್ನಿಲ್ಲವಾದರು. ಆದರೆ ತಮಿಳಿನಲ್ಲಿ ಆಗೊಮ್ಮೆ ಈಗೊಮ್ಮೆ ತಮಿಳು ಸೀರಿಯಲ್ಗಳಲ್ಲಿ ಲೀಡ್ ರೋಲ್ನಲ್ಲಿ ಇಂದಿಗೂ ಸಹ ಕಾಣಿಸ್ಕೊಳ್ತಿದ್ದಾರೆ ಪೋಷಕ ಪಾತ್ರದಲ್ಲಿ. ಬಿಟ್ಟರೆ ಕನ್ನಡ ಸಿನಿಮಾ ರಂಗಕ್ಕೆ ಸಂಪೂರ್ಣವಾಗಿ ಗುಡ್ ಬೈ ಹೇಳೋದ್ರ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾದರು ಅಂದರೆ ಹೇಳ್ಬೋದು.